ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ 31ನೇ ಅಧ್ಯಾಯ. ವಿಸ್ಮಯ್ ಮೈಯ ತುಂಬ ಹೊದ್ದು ಮಲಗಿದ್ದ. ಗಾಢವಾದ ನಿದ್ದೆಯಲ್ಲಿ ತೇಲಾಡುತ್ತಿದ್ದವನನ್ನು ಎಬ್ಬಿಸುವ ಮನಸ್ಸಾಗದೆ ಅವಳು ಸಹ ಅಲ್ಲಿಯೇ ಮಲಗಿದಳು. ರಾತ್ರಿಯ ಹೊತ್ತು ವಿಸ್ಮಯ್ಗೆ ಎಚ್ಚರವಾಗಿ ಪಕ್ಕಕ್ಕೆ ನೋಡಿದಾಗ ರಾಶಿಕಾ ಇರುವುದು ಕಾಣಿಸಿತು. ಅವಳ ಹತ್ತಿರ ಸರಿದು ಅವಳನ್ನು ಬಳಸಿ ಹಿಡಿದು ಮಲಗಿದ. ಬೆಳಗಾಗುತ್ತಲೇ ರಾಶಿಕಾ ಮೊದಲು ಎಚ್ಚೆತ್ತು ತನ್ನ ಮೇಲೆ ವಿಸ್ಮಯ್ನ ಕೈ ಇರುವುದು ನೋಡಿದಾಗ ರಾತ್ರಿ ನಡೆದದ್ದು ನೆನಪಾಗಿ ನಸುನಕ್ಕಳು. ಅವನನ್ನು ಸರಿಸಿ ಎದ್ದು ಮುಖ ತೊಳೆಯಲು ಹೋದಳು. ಆಗಲೇ ವಿಸ್ಮಯಗೂ ಸಹ ಎಚ್ಚರವಾಯಿತು. ರಾಶಿಕಾ ಹೊರಬರುತ್ತಲೇ ರಾತ್ರಿ ಇಡೀ ಇಬ್ಬರು ಒಟ್ಟಿಗೆ ಇದ್ದದ್ದು ನೆನೆದು ಅವಳನ್ನು ನೋಡಿ ನಸುನಕ್ಕ. ರಾಶಿಕಾ, ಮೊದಲು ಫ್ರೆಶ್ ಆಗು, ಮನೆಗೆ ಹೋಗೋ ಯೋಚನೆ ಇಲ್ವಾ ಎಂದು ಕೇಳಿದಳು. ಅಹಂ, ಇಲ್ಲೇ ಇರೋಣ ಅನಿಸ್ತಿದೆ ಎನ್ನುತ್ತಾ ಎದ್ದು ಬಂದು ರಾಶಿಕಾಳನ್ನು ತಬ್ಬಿ ಹಿಡಿದ. ಬಹಳ ಹೊತ್ತಾಯ್ತು, ನಾವು ಮನೆಗೆ ಹೋಗಿಲ್ಲ, ನಮ್ಮ ತಂದೆ ತಾಯಿ ದಾರಿ ನೋಡ್ತಾ ಇರ್ತಾರೆ, ನಡಿ ಮೊದಲು ಎಂದು ಅವಸರಪಡಿಸಿದ ನಂತರ ಒಲ್ಲದ ಮನದಿಂದಲೇ ವಿಸ್ಮಯ ಸಿದ್ಧವಾಗಿ ಬಂದ. ರಾಶಿಕಾಳನ್ನು ಮನೆ ತಲುಪಿಸಿ ಅಲ್ಲಿ ತಿಂಡಿ ಮುಗಿಸಿ ತನ್ನ ಮನೆಗೆ ಹೊರಟ. ಇತ್ತ ಋತು ಕೋಣೆಯಲ್ಲಿ ಮಲಗಿದವಳಿಗೆ ಎಚ್ಚರವಾದಾಗ ತನ್ನ ಪಕ್ಕ ಯಾರೂ ಇರದಿದ್ದು ನೋಡಿದಾಗ ಭಯವಾಯಿತು. ಎದ್ದು ನಿಂತಾಗ ಹೊಟ್ಟೆ ನೋವು ಎನಿಸಿತು. ಮೈ ಮೇಲೆ ಬಟ್ಟೆ ಇರದೆ ಹೋದದ್ದು ನೋಡಿ ಭಯವಾಗಿ ಹತ್ತಿರವಿದ್ದ ಗೌನ್ ಧರಿಸಿ ಎದ್ದು ನಿಂತಳು. ಕೋಣೆಯೊಳಗೆಲ್ಲ ಓಡಾಡಿ ನೋಡಿದಾಗ ಯಾರೂ ಕಾಣಲಿಲ್ಲ. ಬಾತ್ರೂಮ್ನಲ್ಲಿ ಸಹ ಯಾರೂ ಇರದ ಕಾರಣ ಋತು ಹೊರಬಂದಳು. ರಾಶಿಕಾ ಮತ್ತವಳ ಗೆಳತಿಯರು ಸಹ ಕಾಣಲಿಲ್ಲ. ಹುಡುಗರ ಗುಂಪೊಂದು ಮಾತನಾಡುತ್ತಾ ಬೇರೆಡೆ ನಡೆದು ಹೋಗುತ್ತಿದ್ದರು. ಅವಳಿಗೆ ಭಯವಾಗಿ ಹೋಟೆಲ್ನಿಂದ ಹೊರಬಂದು ಸಿಕ್ಕಿದ ಆಟೋವೊಂದು ಏರಿ ಮನೆಗೆ ಹೋದಳು. ಆ ಸಮಯದಲ್ಲಿ ರಾಶಿಕಾಳನ್ನು ಭೇಟಿ ಮಾಡುವ ಮನಸ್ಸು ಆಗಲಿಲ್ಲ. ಯಾಕಾದರೂ ತಾನು ರಾಶಿಯ ಜೊತೆ ಹಠ ಮಾಡಿ ಹೋದೆನೋ ಎನಿಸತೊಡಗಿತು. ತನಗೆ ಗೊತ್ತಿಲ್ಲದೆ ತನ್ನೊಂದಿಗೆ ಏನೋ ನಡೆದು ಹೋಗಿದೆ ಎಂಬುದರ ಅರಿವು ಮಾತ್ರ ಅವಳಿಗಾಗಿತ್ತು. ರಾತ್ರಿ ಹೊತ್ತು ಮನೆಗೆ ಬಂದ ಋತುವನ್ನು ಯಾರೂ ಹೆಚ್ಚು ವಿಚಾರಿಸಲು ಹೋಗಲಿಲ್ಲ. ರಾತ್ರಿ ಹೊರಳಾಡುತ್ತಾ ತನ್ನನ್ನು ಯಾರು ಬಳಸಿಕೊಂಡಿರಬಹುದು ಎಂದು ಅರಿಯದೆ ಒದ್ದಾಡುತ್ತಾ ಮಲಗಿದಾಗ ಕಣ್ಣ ಮುಂದೆ ಅಸ್ಪಷ್ಟವಾಗಿ ಯಾರೋ ತನ್ನನ್ನು ಬಳಸಿಕೊಳ್ಳುತ್ತಿರುವುದು ನೆನಪಾಯಿತು. ಮತ್ತೊಮ್ಮೆ ನೆನಪಿಸಿಕೊಳ್ಳಲು ಮುಂದಾದಾಗ ಯಾರದೋ ಕೈಭುಜದ ಮೇಲೆ ಹೃದಯದ ಟ್ಯಾಟೂ ಇದ್ದದ್ದು ಕಾಣಿಸಿತು. ಭಯದಿಂದ ಋತು ನಡುಗಿದಳು. ತನ್ನನ್ನು ಯಾರೋ ಬಳಸಿಕೊಂಡಿದ್ದು ಖಚಿತವಾಯಿತು. ಆದರೆ ಯಾರದು ಮುಖ ಸ್ಪಷ್ಟವಾಗಿ ನೆನಪಾಗುತ್ತಿಲ್ಲ.
ಯಾರದು ಎಂದು ಯೋಚನೆಯಲ್ಲೇ ಕಳೆದು ಹೋದವಳಿಗೆ ನಿದ್ದೆ ದೂರವಾಗಿತ್ತು. ಮರುದಿನ ಬೆಳಗಾದ ನಂತರವೂ ಎದ್ದೇಳುವ ಮನಸ್ಸು ಆಗದೆ ಹಾಸಿಗೆಯ ಮೇಲೆ ಹೊರಳಾಡಿದಳು. ರಾಶಿಕಾಳ ಮನೆಗೆ ಹೋಗುವ ಎನಿಸಿದರೂ ಅದೇಕೋ ಬೇಡವಾಗಿ ಮಲಗೇ ಇದ್ದಳು. ಮುಂದೆ ಏನಾದರೂ ಆದರೆ ತನ್ನ ಗತಿ ಎಂಬ ಪ್ರಶ್ನೆ ಮೂಡಿದಾಗ ರಾಶಿಕಾಳನ್ನು ಕೇಳಿದರಾಯಿತು, ಏನಾದರೂ ಆಗುವುದು ಎಂದುಕೊಂಡು ಸುಮ್ಮನಾದಳು. ಋತು ಎಂದಿನಂತೆ ಇರದೇ ಹೋದದ್ದು ಅವಳನ್ನು ಪ್ರಶ್ನಿಸಿದ ಸೋದರಿಗೆ ಹಾರಿಕೆಯ ಉತ್ತರ ನೀಡಿದಳು. ರಾಶಿಕಾಳ ಮನೆಗೆ ಹೋಗುವ ನೆಪ ಹುಡುಕುತ್ತಿದ್ದವಳು ಇಂದು ಅವಳ ಹೆಸರು ಸಹ ಎತ್ತದೇ ಇದ್ದದ್ದು ಸೋಜಿಗ ಎನಿಸಿತು. ರಾಶಿಕಾ ಸಹಜವಾಗಿ ಸಂತಸದಿಂದಲೇ ಇದ್ದಳು. ಕೆಲವೇ ದಿನಗಳಲ್ಲಿ ಮದುವೆ ಎಂದು ಸಂಭ್ರಮ ಸಡಗರ ಎರಡೂ ಮನೆಯಲ್ಲಿ ಹೆಚ್ಚಾಗಿತ್ತು. ತಾನೊಂದು ಬಗೆದರೆ ವಿಧಿಯೊಂದು ಬೇರೆದೇ ಬಗೆಯುವುದು ಎನ್ನುವಂತೆ ಇವರ ಜೀವನದಲ್ಲೂ ವಿಧಿ ತನ್ನ ಕೈಚಳಕ ತೋರಲು ಮುಂದಾಯಿತು. ವಿಸ್ಮಯನ ಮನೆಯಲ್ಲಿ ಅವನ ತಂದೆಯ ತಂದೆ ಸಾವನ್ನಪ್ಪಿದರು. ಅವರ ಸಾವಿನಿಂದ ಮನೆಯ ತುಂಬ ಸಂಭ್ರಮ ತುಂಬಿದ್ದ ವಾತಾವರಣ ದುಃಖದಿಂದ ಕೂಡಿತು. ಅವರ ಸಾವು ಒಂದು ಕೆಟ್ಟ ಘಳಿಗೆಯಲ್ಲಿ ಆದ ಕಾರಣ ಮದುವೆಯನ್ನು ಅನಿವಾರ್ಯವಾಗಿ ಮುಂದೂಡಲೇಬೇಕಾಗಿತ್ತು. ಒಂದು ವರ್ಷ ಮದುವೆ ಅಥವಾ ಇನ್ನಾವುದೇ ಕುಟುಂಬದ ಸದಸ್ಯರ ಯಾವೊಂದು ಹೊಸ ನಿರ್ಧಾರ ಕೈಗೊಳ್ಳುವುದು ಶ್ರೇಯಸ್ಕರವಲ್ಲ ಎಂಬ ಜ್ಯೋತಿಷ್ಯಗಳ ಸಲಹೆಯಂತೆ ವಿಸ್ಮಯ ರಾಶಿಕಾರ ಮದುವೆ ಒಂದು ವರ್ಷದ ನಂತರ ಎಂದು ನಿರ್ಧರಿತವಾಯಿತು. ರಾಶಿಕಾಳಿಗೆ ಸ್ವಲ್ಪ ಆಘಾತವಾದರೂ ಎದುರಾದ ಪರಿಸ್ಥಿತಿಗೆ ತಲೆಬಾಗಿದಳು. ವಿಸ್ಮಯನ ಜೊತೆ ಅವನ ಕಷ್ಟದ ಸಮಯದಲ್ಲಿ ಸಹ ಇರಲು ಮುಂದಾದಳು. ಪ್ರತಿಯೊಂದು ಒಂದು ಹಂತಕ್ಕೆ ಬರುವಾಗ ಒಂದೆರಡು ತಿಂಗಳು ಕಳೆದು ಹೋದವು. ಆಗಲೇ ರಾಶಿಕಾಳಿಗೆ ತನ್ನಲ್ಲಿ ಆದ ಬದಲಾವಣೆಗಳು ಗಮನಕ್ಕೆ ಬಂದವು. ಕೂಡಲೇ ಆಸ್ಪತ್ರೆಗೆ ಧಾವಿಸಿ ಹೋದಾಗ ಅವಳು ಗರ್ಭಿಣಿಯಾದದ್ದು ಖಚಿತವಾಯಿತು. ತನ್ನ ಹಾಗೂ ವಿಸ್ಮಯನ ಪ್ರೀತಿ ಒಡಲಲ್ಲಿ ಚಿಗುರೊಡೆದಿದ್ದು ಸಂತಸವೇ ಆದರೂ ಸಹ ಇಂತಹ ಸಮಯದಲ್ಲಿ ಅದು ಇನ್ನೂ ಮದುವೆಯಾಗದೆ ತಾಯಿಯಾಗುತ್ತಿರುವುದು ಎಷ್ಟು ಸರಿ ಎಂದು ಚಿಂತಿತಳಾದಳು. ವಿಸ್ಮಯನಿಗೆ ಕರೆ ಮಾಡಿ ತನ್ನನ್ನು ಭೇಟಿಯಾಗಲು ಹೇಳಿದಳು. ಹಲವು ದಿನಗಳ ನಂತರ ವಿಸ್ಮಯ್ ಸಂತಸದಿಂದಲೇ ಬಂದು ರಾಶಿಕಾಳನ್ನು ಭೇಟಿಯಾದ. ಆದರೆ ಅವಳ ಮೊಗದಲ್ಲಿ ಮಡುಗಟ್ಟಿದ್ದ ಆತಂಕವನ್ನು ಕಂಡು ಗಾಬರಿಯಾದ. ರಾಶಿ, ಮಾತಾಡಬೇಕು ಅಂತ ಕರೆದು ಯಾಕೆ ಸುಮ್ಮನೆ ಇದೀಯಾ? ಮಾತಾಡು ರಾಶಿ, ಏನಾಯ್ತು? ಯಾಕಿಷ್ಟು ಗಾಬರಿ ಆಗಿದ್ದೀಯಾ? ಅದು ವಿಸ್ಮಯ್, ಈ ಸಮಯದಲ್ಲಿ ಇದನ್ನ ಹೇಗೆ ಹೇಳೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ಅಂದರೆ ಏನಾಯಿತು? ಅದು ವಿಸ್ಮಯ್, ನನಗೆ ಹಾಂ ಹೇಳು ರಾಶಿ, ನಿನಗೆ? ನನಗೆ 2 ತಿಂಗಳಾಗಿದೆ. Report says I am carrying. Wow, that's good news Rashi, I love you ಎನ್ನುತ್ತಾ ಅವಳನ್ನು ತಬ್ಬಿ ಮುತ್ತಿಟ್ಟ. ರಾಶಿಕಾಳ ಕಣ್ಣಿಂದ ಬಿಂದುಗಳು ಜಾರತೊಡಗಿದವು. ವಿಸ್ಮಯ್ ಅವಳ ಮೊಗವನ್ನು ಬಗಸೆಯಲ್ಲಿ ಹಿಡಿದು, ರಾಶಿ, ಯಾಕೆ ಕಣ್ಣಲ್ಲಿ ನೀರು? ಇದು ಗುಡ್ ನ್ಯೂಸ್ ಡಾರ್ಲಿಂಗ್ ಎಂದ. ವಿಸ್ಮಯ್, ನಮಗಿನ್ನೂ ಮದುವೆ ಆಗಿಲ್ಲ, ಅಂಥದ್ರಲ್ಲಿ ಇದೆಲ್ಲ. ಮದುವೆ ಆಗಿಲ್ಲ, ಸೊ what, ಇವತ್ತಲ್ಲ ನಾಳೆ ಆಗುತ್ತಲ್ಲ, don't worry. ನನ್ನ ಮಗು ಬಗ್ಗೆ ಸರಿಯಾಗಿ ಕೇರ್ ತಗೋ.
ಹಾಗಲ್ಲ, ಮನೆಯಲ್ಲಿ ಏನಂತ ಹೇಳೋದು, ಅದು ನನಗೆ ಚಿಂತೆಯಾಗ್ತಿದೆ. ಅದನ್ನ ನಾನು ಹ್ಯಾಂಡಲ್ ಮಾಡ್ತೀನಿ ಎಂದವನೇ ಮೊದಲು ಅವಳನ್ನು ಅವಳ ಮನೆಗೆ ಕರೆದುಕೊಂಡು ಹೋಗಿ ಇರುವ ವಿಷಯ ತಿಳಿಸಿದ. ರಾಶಿಕಾಳ ತಂದೆ ತಾಯಿ ಗಾಬರಿಯಾದರೂ ಸಹ ವಿಸ್ಮಯ್ ನಿಧಾನವಾಗಿ ಮಾತನಾಡಿ ರಾಶಿಕಾಳನ್ನು ಚೆನ್ನಾಗಿ ನೋಡಿಕೊಳ್ಳುವಂತೆ ತಿಳಿಸಿದ. ಆದರೂ ಇಂತಹ ಸಮಯದಲ್ಲಿ ರಾಶಿ ಅಲ್ಲಿ ಇಲ್ಲಿ ಓಡಾಡುವುದು ಅಥವಾ ಯಾರ ಕಣ್ಣಿಗೆ ಆಗಲಿ ಬಿದ್ದರೆ ಸರಿಯಲ್ಲ ಎಂದು ಭಯಪಟ್ಟರು. ಮದುವೆ ಮಾಡಲು ಮುಂದಾದರೂ ಸಹ ವಿಸ್ಮಯನ ತಂದೆ ತಾಯಿ ಹೆಚ್ಚು ಜ್ಯೋತಿಷ್ಯ ನಂಬುವುದರಿಂದ ಮದುವೆ ಸಾಧ್ಯವಿಲ್ಲ ಎಂದು ತಿಳಿದಿದ್ದರು. ತನ್ನ ಮನೆಯಲ್ಲಿ ತಾನು ಮಾತನಾಡಿ ಎಲ್ಲರನ್ನೂ ಒಪ್ಪಿಸುವೆ ಎಂದು ಭರವಸೆ ಕೊಟ್ಟು ರಾಶಿಕಾಳ ಮನೆಯಿಂದ ತನ್ನ ಮನೆಗೆ ಹೊರಟ. ವಿಸ್ಮಯನ ಮನೆಯಲ್ಲಿ ವಿಷಯ ತಿಳಿದಾಗ ಸ್ವಲ್ಪ ಗೊಂದಲವಾದರೂ ಮದುವೆ ಬೇಡ, ರಾಶಿಕಾಳಿಗೆ ಅಬಾರ್ಷನ್ ಮಾಡಿಸೋಣ ಎಂದರು. ವಿಸ್ಮಯ್ ಇದಕ್ಕೆ ಒಪ್ಪದೆ ಮಗು ಬೇಕೇ ಬೇಕೆಂದು ಹಠ ಮಾಡಿ ಎರಡು ಮನೆಯವರನ್ನು ಒಪ್ಪಿಸಿದ. ಮಗುವಾದರೆ ಆಗಲಿ, ಆದರೆ ಮದುವೆ ಮಾತ್ರ ಈಗ ಸಾಧ್ಯವಿಲ್ಲ ಎಂದು ಪಟ್ಟು ಹಿಡಿದ ತಂದೆ ತಾಯಿಯ ಎದುರು ತಲೆಬಾಗಲೇಬೇಕಾಯಿತು. ರಾಶಿಕಾ ಅಲ್ಲಿದ್ದರೆ ಜನಗಳ ಬಾಯಿಗೆ ಆಹಾರವಾಗಬಹುದು ಎಂದು ಯೋಚಿಸಿ ಅವಳನ್ನು ದೂರದ ಯಾವುದಾದರೂ ಅಪರಿಚಿತ ಸ್ಥಳಕ್ಕೆ ಕಳುಹಿಸಲು ಅವಳ ತಂದೆ ತಾಯಿ ನಿರ್ಧರಿಸಿದರು. ವಿಸ್ಮಯ್ ಸಹ ಒಪ್ಪಿದ. ರಾಶಿಕಾ ಒಲ್ಲದ ಮನದಿಂದಲೇ ಬೇರೆ ಊರಿಗೆ ಹೊರಡಲು ಸಿದ್ಧವಾದಳು. ವಿಸ್ಮಯನೇ ಅವಳಿಗೆ ಧೈರ್ಯ ತುಂಬುತ್ತಿದ್ದ. ರಾಶಿಕಾ ತನ್ನ ಬೆಳೆಯುತ್ತಿರುವ ಹೊಟ್ಟೆ ಸವರಿಕೊಂಡಾಗ ಮಧುರವಾದ ಅನುಭೂತಿ ಆಗಿ ಮಗುವನ್ನು ನೋಡುವ ತವಕ ಹೆಚ್ಚಿತು. ವಿಸ್ಮಯ್ ಸಹ ರಾಶಿಕಾಳ ಹೊಟ್ಟೆಯಲ್ಲಿದ್ದ ಮಗುವಿನೊಂದಿಗೆ ಮಾತನಾಡುತ್ತಿದ್ದ. ಒಂದೆರಡು ತಿಂಗಳು ಹೀಗೆಯೇ ಕಳೆದು ಹೋದವು. ರಾಶಿಕಾ ಊರಿಗೆ ಹೊರಡುವ ಸಮಯ ಹತ್ತಿರ ಬಂದಾಗ ಬರಸಿಡಿಲಿನಂತಹ ಸುದ್ದಿಯೊಂದು ಮತ್ತೆ ಎದುರಾಯಿತು. ಋತು ದಿನೇ ದಿನೇ ಸ್ವಲ್ಪ ಮಂಕಾಗತೊಡಗಿದ್ದಳು. ಅವಳ ಈ ಪರಿ ಮನೆಯವರನ್ನು ಅಚ್ಚರಿಪಡಿಸಿದರೂ ಹೆಚ್ಚು ಅವಳ ಬಗ್ಗೆ ಗಮನ ಕೊಡಲಿಲ್ಲ. ಋತುಗೆ ಅದೊಂದು ಟ್ಯಾಟೂ ಹೊರತು ಏನೊಂದು ನೆನಪು ಆ ವ್ಯಕ್ತಿಯ ಕುರಿತು ಬರಲಿಲ್ಲ. ಯಾವಾಗಲೂ ಆ ವ್ಯಕ್ತಿಯ ಅಸ್ಪಷ್ಟ ಭುಜದ ಚಿತ್ರ ಮಾತ್ರವೇ ಕಂಡು ಅವಳ ನಿದ್ದೆಗೆಡಿಸುತ್ತಿತ್ತು. 3-4 ತಿಂಗಳಾದರೂ ಋತು ಹೊರಗಾಗದೆ ಹೋದಾಗ ಭಯಪಟ್ಟು ಡಾಕ್ಟರ್ ಹತ್ತಿರ ಹೋದಾಗಲೇ ಅವಳು ಗರ್ಭಿಣಿಯಾದದ್ದು ತಿಳಿಯಿತು. ಮನೆಯಲ್ಲಿ ತಿಳಿದರೆ ಗತಿ ಏನು ಎಂದು ತನಗೆ ಅಬಾರ್ಷನ್ ಮಾಡಿಸಿ ಎಂದು ಡಾಕ್ಟರ್ನ ಕೇಳಿಕೊಂಡಾಗ ಅದಾಗಲೇ ಸಮಯ ಮೀರಿರುವುದರಿಂದ ಹಾಗೂ ಋತುಳ ದೇಹ ಅಬಾರ್ಷನ್ ಮಾಡಲು ಸಿದ್ಧವಿರದ ಕಾರಣ ಮಗುವಿಗೆ ಜನ್ಮ ಕೊಡಲೇಬೇಕು ಎಂದು ಹೇಳಿದರು. ಚಿಂತೆಯ ಮೊಗ ಹೊತ್ತು ಮನೆಗೆ ಬಂದ ಮಗಳನ್ನು ನೋಡಿ ಸಹಜವಾಗಿ ಅವಳ ತಾಯಿಗೆ ಆತಂಕವಾಯಿತು. ಋತುಳನ್ನು ಮಾತನಾಡಿಸಲು ಮುಂದಾದರು. ಋತು, ಏನಾಯ್ತೆ? ಯಾಕಷ್ಟು ಚಿಂತೆಯಲ್ಲಿದ್ದೀಯಾ? ಒಂದಷ್ಟು ದಿನದಿಂದ ನೋಡ್ತಾನೇ ಇದ್ದೀನಿ, ಬಹಳ ಬದಲಾಗಿದ್ದೀಯಲ್ಲ ಎಂದರು.
ಏನಿಲ್ಲ ಅಮ್ಮ, ಹೀಗೆ ಹೀಗೆ ಅಂದರೆ ಏನೇ ಅದು ಎಂದು ಕೇಳುತ್ತಿರುವಾಗಲೇ ಋತು ಹಿತ್ತಲಿಗೆ ಹೋಗಿ ವಾಂತಿ ಮಾಡಿಕೊಂಡಳು. ಅಷ್ಟು ದಿನಗಳಲ್ಲಿ ಯಾವ ಗರ್ಭದ ಲಕ್ಷಣಗಳು ಕಾಣಿಸಿರಲಿಲ್ಲ. ಅವತ್ತೇ ಮೊದಲ ಬಾರಿ ವಾಂತಿಯಾಗಿತ್ತು. ಅದನ್ನು ಗಮನಿಸಿದ ಅವಳ ತಾಯಿಗೆ ಋತು 4 ತಿಂಗಳಿನಿಂದ ಹೊರಗಾಗದೇ ಇದ್ದದ್ದು ನೆನಪಾಗಿ ಮೈ ಬೆವರಿತು. ಋತು ಒಳಬರುತ್ತಲೇ ಅವಳ ಕೈ ಹಿಡಿದು ನಿಲ್ಲಿಸಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಋತು ತಲೆ ತಗ್ಗಿಸಿದಳು. ಆಗ, ಏನೇ ಯಾವ ಜೊತೆ ಮಲಗ್ ಬಂದಿದೀಯಾ, ಬೊಗಳೆ, ಏನ್ ಅನಾಹುತ ಮಾಡ್ಕೊಂಡಿದೀಯಾ ಎಂದು ಜೋರಾಗಿ ದಬಾಯಿಸುತ್ತಾ ಒಂದೆರಡು ಏಟು ಕೊಟ್ಟರು. ಋತು ಅಳುತ್ತಾ, ಅದು ಯಾರಂತ ನನಗೆ ಗೊತ್ತಿಲ್ಲ ಅಮ್ಮ ಎಂದಳು. ಏನೇ ಹಾಗಂದ್ರೆ ನೀನು ಮಾಡಿಕೊಂಡಿರುವ ಅನಾಹುತ ನಿನಗೆ ಗೊತ್ತಿಲ್ವಾ? ಯಾವನೇ ಅವನು? ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ ಅಮ್ಮ, ಇದರಲ್ಲಿ ನನ್ನ ತಪ್ಪಿಲ್ಲ, ಎಲ್ಲ ರಾಶಿದು ಎಂದಾಗ ಮಗಳ ಕೆನ್ನೆಗೆ ಇನ್ನೆರಡು ಬಾರಿಸಿ, ಅವಳನ್ನು ಯಾಕೆ ಇದರಲ್ಲಿ ತರ್ತೀಯಾ? ಅವಳದೇನು ತಪ್ಪು? ನಿನ್ನ ನಂಬಿ ಸ್ನೇಹ ಮಾಡಿದ್ದ, ನೀನು ಮಾಡಿಕೊಂಡ ಕರ್ಮಕ್ಕೆ ಅವಳನ್ನ ಯಾಕೆ ಹೊಣೆ ಮಾಡ್ತೀಯಾ ಎಂದು ಗದರಿದರು. ಋತು ಕಣ್ಣೊರೆಸಿಕೊಳ್ಳುತ್ತಾ, ಅವತ್ತು ಪಾರ್ಟಿ ಅಂತ ರಾಶಿ ಜೊತೆ ಹೋದಾಗ ಅಲ್ಲಿ ನನಗೆ ಗೊತ್ತಾಗದೆ ಯಾರೋ ಏನೋ ಕುಡಿಸಿದ್ರು, ಮತ್ತು ಬಂದು ಕೆಳಗೆ ಬಿದ್ದೆ, ಅಷ್ಟೇ ನೆನಪಿರೋದು. ಅದಾದ ನಂತರ ನಾನೊಂದು ರೂಮ್ನಲ್ಲಿದ್ದೆ, ಆಗಲೇ ನನಗೆ ಗೊತ್ತಾಯಿತು ಏನೋ ಆಗಿದೆ ಅಂತ. ಇದಕ್ಕೆ ಕಾರಣ ಯಾರಂತ ನಿಜಕ್ಕೂ ಗೊತ್ತಿಲ್ಲ ಅಮ್ಮ ಎಂದಳು. ತಲೆಯ ಮೇಲೆ ಕೈ ಹೊತ್ತು ಕುಳಿತವರ ಬಳಿ ಬಂದ ಋತು, ಅಮ್ಮ ಡಾಕ್ಟರ್ ಬೇರೆ ಇದನ್ನ ತೆಗಿಯಲು ಆಗಲ್ಲ, ನಾನು ವೀಕ್ ಆಗಿದ್ದೀನಿ ಅಂತಿದ್ದಾರೆ, ಏನು ಮಾಡೋದಮ್ಮ ಎಂದು ಕೇಳಿದಳು. ಮಾಡಿಕೊಂಡು ಬಂದದ್ದಲ್ದೆ ಕೇಳೋದು ನೋಡು, ಸಾವಿರ ಸಾರಿ ಬಡ್ಕೊಂಡೆ ರಾಶಿ ಹಿಂದೆ ಸುತ್ತಬೇಡ ಅಂತ, ಕೇಳ್ದ ನನ್ನ ಮಾತು, ಈಗ ನೋಡು ಅನುಭವಿಸು. ಅವಳು ಬೇಡ ಅಂದ್ರು ಹೋದದ್ದು ನಿನ್ ತಪ್ಪು ಕಣೆ, ಈಗ ಅವಳಿಗೆ ಅಂದು ಏನು ಪ್ರಯೋಜನ ಏನು? ನಿನಗೆ ಹೇಗಮ್ಮ ಗೊತ್ತು ಅವಳು ನನ್ನ ಬರಬೇಡ ಅಂದಿದ್ದು? ಅವಳ ಮನೆ ವಾಚ್ಮನ್ ನಿಮ್ಮಪ್ಪನ ಮುಂದೆ ಹೇಳ್ತಿದ್ದ, ನೀನೆಷ್ಟು ಹಠ ಮಾಡಿ ಅವಳ ಹಿಂದೆ ಹೋಗ್ತಿದ್ದೆ ಅಂತ. ಅವರು ಒಳಗೆ ಬಿಟ್ಕೊಳ್ಳಲ್ಲ ಅಂತ ಹೊರಗಡೆ ಗೇಟಿನಲ್ಲಿ ಕಾದು ನಿಂತು ಅವಳ ಜೊತೆ ಜಗಳವಾಡಿ ಹೋದ್ಯಲ್ಲ, ನಿನ್ ತಪ್ಪು. ಅವರೆಲ್ಲ ದೊಡ್ಡ ಜನ, ಅವರು ತಮ್ಮನ್ ತಾವು ಕಾಪಾಡ್ಕೋತಾರೆ, ನಾವು ಹೇಗೆ ನಮ್ಮನ್ನು ಕಾಪಾಡ್ಕೊಳ್ಳೋದು? ಅದಕ್ಕೆ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು, ಸರೀಕರಲ್ಲಿ ಮಾತ್ರ ಸ್ನೇಹ ಮಾಡಬೇಕು ಅನ್ನೋದು. ಹದ್ದು ಮೀರಿ ಹೋದವಳು ನೀನು, ಈಗ ಅವಳನ್ನೇನನ್ನೋದು? ಅಮ್ಮ, ಅವಳ ಹಿಂದೆ ಹೋಗಿ ಹಾಳಾಗಿದ್ದೀನಿ, ಅವಳೇ ನನ್ನ ಜೀವನ ಸರಿ ಮಾಡಲಿ ಎಂದು ಇನ್ನೂ ಉದ್ದಟತನದಲ್ಲಿ ನುಡಿದ ಮಗಳನ್ನು ನೋಡಿ ಹೇಸಿಗೆ ಎನಿಸಿತು. ಇಷ್ಟು ಕೆಟ್ಟ ಮೇಲೂ ನಿನಗೆ ಬುದ್ಧಿ ಬರಲಿಲ್ವಾ? ಛೀ, ಎಂತಹ ನಿಕೃಷ್ಟ ಜನ್ಮವೇ ನಿಂದು, ಥೂ, ನಾಚಿಕೆ ಆಗ್ಬೇಕು ಎಂದು ಕೂಗಾಡಿದರು. ಇನ್ನು ಮದುವೆಯಾಗದ ಸೋದರ ಸೋದರಿಯರ ಏಳಿಗೆಗೆ ಋತು ಅಡ್ಡಿಯಾಗಬಾರದು ಎಂದು ನಿರ್ಧರಿಸಿ ಅವಳನ್ನು ದೂರ ಮಾಡುವುದು ಒಳಿತು ಎಂದುಕೊಂಡರು. ಮತ್ತೆ ಚಿಕ್ಕಮ್ಮನ ಮನೆಗೆ ಕಳುಹಿಸುವ ಎಂದು ಮಾತನಾಡಿಕೊಳ್ಳುತ್ತಿರುವುದು ಕೇಳಿಸಿಕೊಂಡ ಋತು ಅಲ್ಲಿ ಹೋಗಿ ಸಾಧಾರಣ ಜೀವನ ಮಾಡುವುದಕ್ಕಿಂತ ರಾಶಿಯ ಜೊತೆಗೆ ಇರಬೇಕು ಎಂದುಕೊಂಡಳು. ಹೇಳದೆ ಕೇಳದೆ ನಿಧಾನವಾಗಿ ಮನೆಯಿಂದ ಹೊರಬಂದು ಋತು ನೇರವಾಗಿ ರಾಶಿಕಾಳ ಮನೆಗೆ ಹೋದಳು. ಅವತ್ತು ಸಹ ಕೆಲಸದವರು ಮತ್ತೆ ತಂದೆ ತಾಯಿ ಮನೆಯಲ್ಲಿ ಇಲ್ಲದ ಕಾರಣ ರಾಶಿಕಾ ಒಬ್ಬಳೇ ಇದ್ದಳು. ಋತು ನೇರವಾಗಿ ರಾಶಿ ಇದ್ದ ಕೋಣೆಗೆ ಹೋದಾಗ ಅವಳು ತನ್ನ ಬಟ್ಟೆ ಜೋಡಿಸಿಕೊಳ್ಳುತ್ತಿರುವುದು ಕಾಣಿಸಿ ಒಳ ಹೋದಳು. ರಾಶಿಕಾ ತನ್ನ ಪಾಡಿಗೆ ತಾನು ಕುಳಿತಿದ್ದಾಗ ಋತು ಎದುರು ಬಂದದ್ದು ನೋಡಿ, ಹಾಯ್ ಋತು, ಏನು ಇಷ್ಟು ದಿನದ ನಂತರ ಬಂದೆ ಅಲ್ವೇ? ಪಾರ್ಟಿ ದಿನ ಯಾಕೊಬ್ಳೆ ವಾಪಸ್ ಬಂದೆ ಎಂದು ಕೇಳಿದಳು. ರಾಶಿ, ಅವತ್ತು ನಾನು ನಿನ್ನ ಜೊತೆ ಬರಬಾರ್ದಿತ್ತು ಕಣೆ, ನಿನ್ನ ಮಾತು ಮೀರಿ ಬಂದು ಅನಾಹುತ ಮಾಡಿಕೊಂಡೆ ಎಂದು ಬಿಕ್ಕಳಿಸತೊಡಗಿದಳು. ಅವಳ ಕಣ್ಣೀರು ನೋಡಿ ಕರಗಿದ ರಾಶಿಕಾ ಮುಂದೆ ಬಂದು ಅವಳನ್ನು ಸಮಾಧಾನ ಮಾಡತೊಡಗಿದಳು. ಋತುಳ ಗಮನ ರಾಶಿಕಾಳ ಉಬ್ಬಿದ ಹೊಟ್ಟೆಯ ಮೇಲೆ ಹೋದಾಗ ರಾಶಿಕಾ ನಾಚುತ್ತ ಹೊಟ್ಟೆಯ ಮೇಲೆ ಕೈಯಾಡಿಸಿಕೊಂಡಳು. ಒಳ್ಳೆಯ ಆರೈಕೆ, ವಿಸ್ಮಯನ ಪ್ರೀತಿಯಿಂದ ಮಗು ಚೆನ್ನಾಗಿ ಬೆಳೆದಿತ್ತು. ಹಾಗಾಗಿ ಅವಳ ಹೊಟ್ಟೆ ಹೆಚ್ಚು ಎನಿಸುವಷ್ಟು ಬೆಳೆದಿತ್ತು. ಋತು, ನಾನು ಗರ್ಭಿಣಿ, ಈಗ ಮದುವೆ ಮುಂದೆ ಹೋಗಿದೆ, ಹಾಗಾಗಿ ನಾನು ಬೇರೆ ಊರಿಗೆ ಹೋಗ್ತಿದ್ದೀನಿ. ಅಲ್ಲೇ ಹೆರಿಗೆ ಆಗೋವರೆಗೆ ಇದ್ದು ಹೆರಿಗೆ ನಂತರ ಮದುವೆ ಆಗಿ ಇಲ್ಲಿ ಬರ್ತೀನಿ. ನಿನ್ನ ಜೀವನ ಏನೋ ಸರಿ ಹೋಗುತ್ತೆ, ಆದರೆ ನನ್ನದು ಎಂದು ಪ್ರಶ್ನಾರ್ಥಕವಾಗಿ ರಾಶಿಕಾಳನ್ನು ನೋಡಿದ ಋತು ನೋಟಕ್ಕೆ ರಾಶಿಯ ಪ್ರಶ್ನೆ ಭರಿತ ನೋಟವೇ ಎದುರಾಗಿತ್ತು. ಅವತ್ತು ಪಾರ್ಟಿ ದಿನ ನಾನು ಯಾವುದೋ ಡ್ರಿಂಕ್ ಕುಡ್ದೆ, ಆಗ ಪ್ರಜ್ಞೆ ತಪ್ಪಿತು. ನಂತರ ಎಚ್ಚರವಾದಾಗ ಮೈ ಮೇಲೆ ಬಟ್ಟೆ ಇರಲಿಲ್ಲ. ಯಾವುದೋ ಒಂದು ರೂಮ್ನಲ್ಲಿದ್ದೆ, ಅಲ್ಲಿ ಯಾರೂ ಇರಲಿಲ್ಲ. ನನಗೀಗ 4 ತಿಂಗಳು. ಡಾಕ್ಟರ್ ಅಬಾರ್ಷನ್ ಮಾಡಲು ಸಾಧ್ಯವಿಲ್ಲ ಎಂದಿದ್ದಾರೆ. ಮನೆಯಿಂದ ನನ್ನ ಹೊರಗೆ ಹಾಕೋ ಪ್ಲ್ಯಾನ್ನಲ್ಲಿ ಅಪ್ಪ ಅಮ್ಮ ಇದ್ದಾರೆ ಎಂದು ತನ್ನ ನೋವು ಹೇಳಿಕೊಂಡಳು. ರಾಶಿಕಾಳಿಗೆ ಇದೊಂದು ಆಘಾತಕರ ಸುದ್ದಿಯಾಗಿತ್ತು. ತನ್ನೊಂದಿಗೆ ಹಠ ಮಾಡಿ ಬಂದು ತನ್ನ ಜೀವನ ಹಾಳು ಮಾಡಿಕೊಂಡು ಈಗ ತನ್ನೆದುರು ನಿಂತಿರುವ ಗೆಳತಿಗೆ ಏನು ಹೇಳಬೇಕೆಂದು ತಿಳಿಯದೇ ಹೋಯಿತು. ರಾಶಿಕಾಳಿಗೆ ಮುಂದೆ ಹೇಗೆ ಎನ್ನುವುದು ಅರಿಯದೇ ಮಂಕಾದಳು. ಋತುವನ್ನು ನೋಡಿದರೆ ಹೆಚ್ಚು ಕಡಿಮೆ ಮನೆ ಬಿಟ್ಟು ಬಂದ ಹಾಗಿದೆ. ತನ್ನ ಮನೆಯಲ್ಲಿ ತಾತ್ಕಾಲಿಕ ವ್ಯವಸ್ಥೆ ಮಾಡಬಹುದು, ಆದರೆ ಶಾಶ್ವತ ವ್ಯವಸ್ಥೆ ಅವಳೇ ಮಾಡಿಕೊಳ್ಳಬೇಕು. ಅವಳಿಂದ ಸಾಧ್ಯವಿಲ್ಲ ಎಂದು ರಾಶಿಕಾಳಿಗೆ ಈಗಾಗಲೇ ನೋಡಿದ ಋತುಳ ನಡತೆಯಿಂದ ಅರಿವಾಗಿತ್ತು. ರಾಶಿ, ಏನು ಯೋಚನೆ ಮಾಡ್ತಿದ್ಯಾ? ಪ್ಲೀಸ್, ಈಗ ನೀನೇ ನನಗೆ ದಿಕ್ಕು. ಹೇಗಾದರೂ ಮಾಡಿ ನನಗೆ ಸಹಾಯ ಮಾಡು. ಈ ಮಗು ಹುಟ್ಟಿದ ನಂತರ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಬಿಟ್ಟು ನಾನು ನನ್ನ ದಾರಿ ನೋಡ್ಕೋತೀನಿ. ಈ ಮಗುನ ಸಾಕಲು ನನಗೆ ಧೈರ್ಯವಿಲ್ಲ, ಪ್ಲೀಸ್ ರಾಶಿ ಎಂದು ಕೇಳಿಕೊಂಡಳು. ರಾಶಿಕಾ ಋತುವನ್ನು ತನ್ನ ಜೊತೆಯೇ ಇರಿಸುವ ವ್ಯವಸ್ಥೆ ಮಾಡಬೇಕು ಎಂದುಕೊಂಡಳು. ಆದರೆ ಇದಕ್ಕೆ ಅವಳ ತಂದೆ ತಾಯಿ ಒಪ್ಪುವುದು ಕಷ್ಟ ಎಂದು ಅರಿತಿದ್ದಳು. ಆದರೂ ಋತುವಾದ ಅನ್ಯಾಯಕ್ಕೆ ಏನಾದರೂ ಮಾಡಲೇಬೇಕು ಎಂದು ನಿರ್ಧರಿಸಿದಳು. ಬೇಡದಿರಲಿ ಬೇಕಿರಲಿ, ಋತು ತನ್ನ ಜೊತೆ ಬಂದು ಹಾಳಾಗಿರುವುದಕ್ಕೆ ಪರೋಕ್ಷವಾಗಿ ತಾನು ಕಾರಣ ಇರಬಹುದೇ? ಅವಳನ್ನು ಕರೆದುಕೊಂಡು ಹೋದ ನಂತರ ಅವಳ ನಿಗಾ ವಹಿಸಬೇಕಿತ್ತು. ಏನು ಮಾಡುತ್ತಿರುವಳು ಏನಿಲ್ಲ ಎನ್ನುವುದರೆಡೆ ಗಮನ ಇರಬೇಕಿತ್ತು. ಒಂದು ರೀತಿಯಲ್ಲಿ ತನ್ನದೇ ತಪ್ಪು. ಅವಳಿಗೆ ಒಂದಷ್ಟು ತಿಂಗಳು ತನ್ನ ಜೊತೆ ಇರಲು ಅವಕಾಶ ಮಾಡಿಕೊಡಬೇಕು. ಮಗುವಾದ ನಂತರ ಅವಳ ದಾರಿ ನೋಡಿಕೊಂಡು ಹೋಗುತ್ತಾಳೆ. ಆದರೆ ಏನು ಅರಿಯದ ಕಂದನ ಗತಿಯೇನು?
ಅದು ಯಾಕೆ ಅನಾಥವಾಗಬೇಕು? ಏನಾದರೂ ವ್ಯವಸ್ಥೆ ಮಾಡೋಣ ಎಂದು ಯೋಚಿಸಿದಳು. ತನ್ನ ತಂದೆ ತಾಯಿಯ ಒಪ್ಪಿಗೆ ಪಡೆಯುವ ಮೊದಲು ವಿಸ್ಮಯನಿಗೆ ತಿಳಿಸಲೇ ಎಂದು ಯೋಚಿಸಿದವಳ ಎದುರು ಮೊದಲು ಪ್ರಿಯಾಳೊಂದಿಗೆ ಮಾತನಾಡಬೇಕು ಎನಿಸಿತು. ಪ್ರಿಯಾಳಿಗೆ ಕರೆ ಮಾಡಲು ಫೋನ್ ಕೈಗೆತ್ತಿಕೊಂಡಳು. ಋತು ಮಗುವಿನ ಕುರಿತು ರಾಶಿಕಾ ಏನು ನಿರ್ಧರಿಸುವಳು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.